ಕ್ವಾಲಿಟಿ ಇಲ್ಲ ಇದು. ಇದು ಕ್ವಾಲಿಟಿ ಇಲ್ಲ, ಅಲ್ಲ ಎದ್ದೋಯ್ತಾ ಕೂತೈತೆ.
ಅದು ಕ್ಲೋಸ್ ಮಾಡೋದು ಹೇಳಿದೆ ಅಲ್ವಾ? ಯಾರು? ಏಯ್, ಅವ್ರು ನಾನು ಏನ್ ಹೇಳಿದ್ ನೀವು ಹೇಳಿದ್ರು ಸರ್.
ಅದ್ರಲ್ಲಿ 5 ಲಕ್ಷ ರೂಪಾಯಿ ಕೆಲಸ ಆದ್ರೂ ನಾವು ಅದನ್ನ ಟೆಸ್ಟ್ ಮಾಡ್ತೀವಿ, ಕ್ವಾಲಿಟಿ ಕಂಟ್ರೋಲ್ ಇರ್ತಾರೆ.
ಏನು ಮಂಡ್ಯ ಸಿಟಿಲಿ NHನ ಕಾಮಗಾರಿ ನಡೀತಾ ಇದೆ. ಸಾರ್ವಜನಿಕರ ದೂರಿನ ಅನ್ವಯ ನಾವು ಸ್ಪಾಟ್ಗೆ ವಿಸಿಟ್ಗೆ ಹೋದಾಗ ಪೂರ್ತಾಗ ಆ ಡಾಂಬರ್ನಲ್ಲಿ ಕ್ವಾಂಟಿಟಿನೂ ಇರಲಿಲ್ಲ, ಡಾಂಬರು ಕ್ವಾಲಿಟಿನೂ ಇರಲಿಲ್ಲ. ಆದ್ದರಿಂದ ಸಾರ್ವಜನಿಕರು ರೊಚ್ಚಿಗೆದ್ದು ನಮ್ಮ ಬಗ್ಗೆ ಹಾಗೂ MP ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದ್ದಾಗ ಯಾಕೆ ಮಾತಾಡ್ತೀರಿ ಅಂತ ಕೇಳಿದಾಗ, ಈ ರೀತಿ ಕೆಲಸ ಮಾಡಿಸಿದಿರಲ್ಲ ಸಿಟಿಲಿದ್ದಿ ಅಂತ ಹೇಳಿದಾಗ, ನಾವು ಆ ವಿಚಾರದಲ್ಲಿ ನಮ್ಮ NH EE AE ಅವರಿಗೆ ಕನೆಕ್ಟ್ ಮಾಡಿದ್ರೆ ಇಬ್ಬರು ರೆಸ್ಪಾನ್ಸ್ ಮಾಡಲಿಲ್ಲ, ಅಂದರೆ ಫೋನು ರಿಸೀವ್ ಮಾಡಲಿಲ್ಲ. ಇಲ್ಲಿ ಯಾವ್ಯಾರಿಗೋ ಕೊಟ್ಟಿರ್ತಾರೆ, ಅವ್ರು ಯಾರೋ ಮ್ಯಾನೇಜರ್ ಅಂತೆ, ಅವ್ನು ಯಾರೂ ಇಲ್ಲ ಸೈಟಲ್ಲಿ. ಎಲ್ಲ ಉತ್ತರ ಪ್ರದೇಶ, ರಾಜಸ್ಥಾನದಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಅವ್ರು ಕನ್ನಡ ಬರೋಲ್ಲ, ನಮಗೆ ಹಿಂದಿ ಬರೋಲ್ಲ. ಇದು ಕಮ್ಯುನಿಕೇಷನ್ ಪ್ರಾಬ್ಲಮ್ಮು. ಅದಾದಮೇಲೆ ಸಿಟಿ ಒಳಗೆ ಧೂಳು ಮುಕ್ತ ನಾವು ರಸ್ತೆಗಳು ಮಾಡಬೇಕು ಅಂದರೆ ಅವರು ಧೂಳನ್ನೇ ಮಾಡ್ಬಿಟ್ಟು ಹೋಯ್ತಾ ಕುಂತಿದ್ದಾರೆ. ಯಾಕೆಂದರೆ ಇವತ್ತು 40 ಕೋಟಿ ರೂಪಾಯಿ ಕೆಲಸ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ ಅವೈಜ್ಞಾನಿಕವಾಗಿ ನಾವು ಸಿಟಿಲಿದ್ದೀವೋ ಇಲ್ಲ ಕಾಡಲ್ಲಿದ್ದೀವೋ ಅಂತಲೇ ನಮಗೆ ಗೊತ್ತಾಯ್ತಾ ಇಲ್ಲ. ನಾವು ನಗರಸಭೆ ವ್ಯಾಪ್ತಿಯೊಳಗೆ, ಅದು ಗ್ರೇಡ್ 1 ನಗರಸಭೆಯಲ್ಲಿ ನಮಗೆ ಅವಮಾನ ಆಯ್ತಾ ಕುಂತಿದೆ. ಎಂತೆಂಥ ಲೀಡ್ರುಗಳು ಇದ್ದಾರೆ ಮಂಡ್ಯದಲ್ಲಿ, ಅಂಥದ್ರಲ್ಲಿ ಇವರು ಈ ಕಳಪೆ ಕಾಮಗಾರಿ ಮಾಡಿ ಇದು ನಮಗೆ ಭಾಳ ನೋವಾಗಿದೆ. ಅದಾದಮೇಲೆ ಈ ಕಂಟ್ರಾಕ್ಟ್ರು ಬರಲ್ಲ ಸೈಟ್ಗೆ, NHನ AEE, EE, JE ಇವ್ರು ಯಾರು ಬರದೆ ಯಾರೊಬ್ಬರು ಕೆಲಸ ಮಾಡ್ತಾರೆ ಅಂದರೆ ಏನು ಟೆಸ್ಟ್ ಮಾಡ್ತಾರೆ, ಏನು ಕ್ವಾಲಿಟಿ ಚೆಕ್ ಮಾಡ್ತಾರೆ? ಯಾರೋ ಒಬ್ಬ ಮ್ಯಾನೇಜರ್ ಇರ್ತಾನೆ, ಅದು ಸಂಬಂಧಪಟ್ಟವರು. ರೋಡ್ ಮಾಡಿದವರೇ ಬೇರೆ, ಅಪ್ರೋಚ್ ಮಾಡ್ತಿರೋರೇ ಬೇರೆ, ಕಾಬಲ್ ಸ್ಟೋನ್ ಹಾಕ್ತಿರೋರೇ ಬೇರೆ, ಫುಟ್ಪಾತ್ ಮಾಡ್ತಾ ಆ ಫುಟ್ಪಾತ್ನ ಅವೈಜ್ಞಾನಿಕವಾಗಿ ಸಿಟಿ ಒಳಗೆ ಯಾವ ರೀತಿ ಇರಬೇಕು ಅಂತಲೇ ಗೊತ್ತಿಲ್ಲ. ಮೊದಲಂಗೆ ನಮ್ಮ ರೋಡ್ಗಳು ಅಗ್ಲಾಗಿದ್ದು, ಇವಾಗ ರೋಡ್ ಬಂದು ಚಿಕ್ಕದಾಗಿದೆ. ಅವ್ರಿಗೆ ಅನುಕೂಲಸಿಂದಾಗಿ ಹೆಂಗೆ ಬೇಕಂಗೆ ಮಾಡಿ ಮೋರಿ ಮಳೆ ಬಂದರೆ ಮೋರಿಗೆ ನೀರು ಹೋಗಲ್ಲ, ಆ ಮಟ್ಟಕ್ಕೆ ಮಾಡಿದ್ದಾರೆ ಫುಟ್ಪಾತ್ನ ನೀರನ್ನ. ಇವಾಗ ಏನಾರ ಒಂದು ಮಳೆ, ಇವಾಗ ಲಾಸ್ಟ್ ಹೋದ ತಿಂಗಳು ಮಳೆ ಬಂದಾಗ ಫ್ಯಾಕ್ಟ್ರಿ ಸರ್ಕಲ್ಲು ಮತ್ತು ಕಲ್ಲಳ್ಳಿಲಿ ನೀರು ನಿಂತಿರೋದು ಫೋಟೋಗಳಿದೆ ನನ್ನ ಹತ್ರ, ನಿದರ್ಶನ ನಾನು ಕೊಡ್ತೀನಿ ಬೇಕಾದ್ರೆ. ಈ ವಿಚಾರವಾಗಿ ಮಂಡ್ಯದಲ್ಲಿ ಏನು ನಡೀತಿದೆ ಅಂತ ನಮಗೆ ಒಂಥರ ಬೇಜಾರಾಯ್ತಿದೆ. NH ಅವ್ರು ಮಾಡ್ತಿರೋ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಮಾಡ್ತಿರೋ ರಸ್ತೆ ನಮಗೆ ಒಂದು ಚೂರುವೇ ಇದ್ರ ಇಷ್ಟ ಇಲ್ಲ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಹಾಗೂ ಈ ಯಾರು ಮಾಡ್ತಾಯಿದ್ದಾರೆ ಅದನ್ನ ಒಂದು ಸ್ವಲ್ಪ ಟೆಸ್ಟಿಂಗು ಮತ್ತೊಂದು ಮಗದೊಂದು ಮಾಡಿಸಿ ಕ್ವಾಲಿಟಿ ಚೆಕ್ ಮಾಡೋರು, ಕ್ವಾಲಿಟಿ ಕಂಟ್ರೋಲರು ಎಲ್ಲಿದ್ದರೂ ಬಂದು ಇದು ಮಾಡಬೇಕು ಅಂತ ಹೇಳ್ತಾ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ. ಯಾಕೆ ಅಂತ ಹೇಳಿದ್ರೆ ಸಿಟೀಲಿ ಬರ್ತಾ ಬರ್ತಾ ನಾವು ಇದನ್ನ ಮಂಡ್ಯನ ಹಳ್ಳಿ ಮಾಡ್ತಾಯಿದ್ವಿ, ಸಿಟಿ ಮಾಡ್ತಾಯಿಲ್ಲ. ನಾವು ಅಕ್ಕಪಕ್ಕ ಮೈಸೂರು, ಬೆಂಗಳೂರು ನೋಡಿದ್ರೆ ಅಕ್ಕಪಕ್ಕ ಮೈಸೂರು, ಬೆಂಗಳೂರು ನೋಡಿದ್ರೆ ಯಾವ ರೀತಿ ಇದೆ. ಆ ವರ್ಷಕ್ಕೆ ಅಂದರೆ 5 ವರ್ಷಕ್ಕೆ 3 ವರ್ಷಕ್ಕೆ ಒಂದೊಂದು ಪ್ರಾಜೆಕ್ಟ್ ಅಂತ ಕೆಲಸ ಮಾಡ್ತಾನೆ ಇರ್ತಾರೆ. ಇದು ದೊಡ್ಡ ಪ್ರಾಜೆಕ್ಟು, 40 ಕೋಟಿ ರಸ್ತೆನ ಅಧ್ವಾನ ಏಳಿಸ್ಕೊಳಿಸಿದ್ದಾರೆ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಂತ ಹೇಳ್ತಾ, ನಾನು ನಗರಸಭಾ ಅಧ್ಯಕ್ಷನಾಗಿ ನನಗೆ ಭಾಳ ವಿಷಾದ ವ್ಯಕ್ತಪಡಿಸ್ತಾ ನನಗೆ ಬೇಜಾರಾಗಿದೆ. ಈ ರಸ್ತೆ ಗುಣಮಟ್ಟದಲ್ಲಿ ನನಗೆ ಒಂದು ಚೂರುವೇ ಅದ್ರ ಕಡೆ ನಮಗೆ ಇದು ಇಲ್ಲ, ಏನೋ ಆ ಗುಣಮಟ್ಟದ ಇದು ಇಲ್ಲ. ಆಮೇಲೆ ಊರಿನ ಅಂದಚಂದವನ್ನು ಹಾಳು ಮಾಡ್ಕೊಳ್ಸಿದ್ದಾರೆ. ಅವೈಜ್ಞಾನಿಕವಾಗಿ ಫುಟ್ಪಾತ್ ಒಂದು ಕಡೆ 3 ಮೀಟ್ರು, ಒಂದು ಕಡೆ 4 ಮೀಟ್ರು, ಒಂದು ಕಡೆ 1 ಮೀಟ್ರ್ ಹಾಕಿ ಫುಟ್ಪಾತ್ನ ಒಂದು ಕಡೆ ಯೂನಿಫಾರ್ಮ್ ಒಂದು ಇದು ಅಳತೆಯಲ್ಲಿಲ್ಲ, ಒಂದು ಇದಿಲ್ಲ. ಅವ್ರು ಇಷ್ಟ ಬಂದಂಗೆ ಹಾಕಿದ್ದಾರೆ, ಹೇಳೋರು ಕೇಳೋರಿಲ್ಲದಂಗೆ ಆಗಿರೋದ್ರಿಂದ ನಮಗೊಂದು ಬೇಜಾರಾಗಿದೆ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕಂತ ನನ್ನೊಂದು ಮನವಿ.
ಈಗ ನೀವು ದಿಶಾ ಮೀಟಿಂಗಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅಲ್ಲಿಂದ ಬಂದು NH ಅಧಿಕಾರಿಗಳು ಯಾರು ನಿಮ್ಮನ್ನ ಸಂಪರ್ಕ ಮಾಡಿಲ್ಲ?
ಇಲ್ಲ, ಇದುವರೆಗೂ ದಿಶಾ ಮೀಟಿಂಗ್ ನಡೆದ ಮೇಲೆ NH ಅವರಾಗಲಿ ಇನ್ನಿತರ ಸಂಬಂಧಪಟ್ಟ ನಮ್ಮ ಪ್ರಾಧಿಕಾರದವರಲ್ಲಿ ಯಾರೂ ಬರಲೂ ಇಲ್ಲ. ನಗರಸಭೆಯ ಅಧೀನದಲ್ಲಿರೋ ನಮ್ಮ ಸಿಟಿಲಿ ನಮ್ಮ ಅಧಿಕಾರಿನೂ ಯಾರೂ ಸಂಪರ್ಕಿಸಲಿಲ್ಲ, ನಮ್ಮನ್ನು ಯಾರೂ ಸಂಪರ್ಕಿಸಲಿಲ್ಲ. ಏನು ಮಾಡಬೇಕು ಅಂತ ಕೇಳಿಲ್ಲ. ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಆ ಮೋರಿ ನೀರುಗಳು ಎಲ್ಲಿ ಹೋಗ್ಬೇಕು ಏನಂತ ಗೊತ್ತಿಲ್ಲದೇ ವಿಚಿತ್ರವಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದು ನಮಗೆ ಒಂದು ಬೇಜಾರು.